ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಜಂಗಮ ಸಮಾಜದ ಹಿರಿಯರಾದ ವೇದಮೂರ್ತಿ ಸಿದ್ದಲಿಂಗಯ್ಯ ಹಿರೇಮಠ ಅವರು ಹೋಳಿ ಹಬ್ಬದ ವಿಶೇಷ ಮಾಧ್ಯಮದೊಂದಿಗೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಭಾರತದ ಸಂಪ್ರದಾಯಗಳಲ್ಲಿ ವಿಶೇಷ ಹಬ್ಬಗಳಲ್ಲಿ ಹೋಳಿ ಹಬ್ಬಕ್ಕೂ ಹಳೆಯ ಇತಿಹಾಸ ಇದೆ. ಹೋಳಿ ಹಬ್ಬದ ವಿಶೇಷ ಆಚರಣೆಯ ಬಗ್ಗೆ ಅವರು ಮಾತನಾಡಿದರು. ಭಾರತೀಯ ಹಬ್ಬಗಳಲ್ಲಿ ಹೋಳಿ ಹಬ್ಬದ ಆಚರಣೆಗೆ ವಿಶೇಷ ಸ್ಥಾನವಿದ್ದು, ವಸಂತ ಚಿಗುರಿದ ಎಲೆ ಮೇಲೆ ಬರುವ ಒಲವಿನ ಓಲಿಯೇ ಹೋಳಿ ಬಣ್ಣ. ಇತಿಹಾಸ ತಿರುವಿ ನೋಡಿದಾಗ ಈ ಹಬ್ಬಕ್ಕೆ ಹಿಂದೂ ಧರ್ಮಗಳ ಪುರಾಣದ ಪ್ರಕಾರ ಹಲವಾರು ಕಥೆಗಳಿವೆ. ಹೋಳಿ ಹಬ್ಬ ಎಲ್ಲೆಲ್ಲೂ ಸಡಗರ ಸಂಭ್ರಮದಿಂದ ಜಾತಿ ಭೇದ ಭಾವ ಅಂದೇ ಆಚರಿಸುವ ಹಬ್ಬವಾಗಿದೆ. ಹೋಳಿ ಹಬ್ಬದ ವಿಶೇಷ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಸ್ಥಾಪಿಸಿದ ರತಿ ಮತ್ತು ಮನ್ಮಥರ ಕತೆ ಇಂತಿದೆ. ದೇವಾನುದೇವತೆಗಳಲ್ಲಿ ಅತಿ ಸುಂದರನೂ ಆದ ಮನ್ಮಥನು ಪರಮಾತ್ಮನ ತಪಸ್ಸನ್ನ ಭಂಗ ಮಾಡಿದ್ದರಿಂದ ಕೋಪಗೊಂಡ ಶಿವನು ತನ್ನ ಮೂರನೇ ಕಣ್ಣನ್ನು ತೆರೆದಾಗ ಮನ್ಮಥನು ಸುಟ್ಟು ಭಸ್ಮವಾಗ್ತಾನೆ. ಈ ಸುದ್ದಿ ತಿಳಿದ ರತಿದೇವಿ ಶಿವನಲ್ಲಿ ತನ್ನ ಪತಿಗೆ ಪುನರ್ಜನ್ಮ ನೀಡುವಂತೆ ಬೇಡ್ಕೊಳ್ತಾಳೆ. ಶಿವನು ಅವಳ ದುಃಖವನ್ನ ನೋಡಿ ಅವಳಿಗೆ ಸಮಾಧಾನ ಪಡಿಸ್ತಾ ಭೂಮಿಯ ಮೇಲೆ ಹೋಗಿ ಅವತಾರ ತಾಳ್ದಾಗ ನಿಮ್ಮ ದೋಷಗಳು ನಿವಾರಣೆಯಾಗಿ ಪುನಃ ದೇವಲೋಕಕ್ಕೆ ಬನ್ನಿ ಅಂತ ಆಶೀರ್ವಾದವನ್ನ ಕೊಡ್ತಾರೆ. ಮನ್ಮಥನು ಬ್ರಾಹ್ಮಣರ ಮನೆಯಲ್ಲಿ ಕಾಮಣ್ಣನೆಂಬ ನಾಮದಿಂದ ಹುಟ್ಟಿದ್ರೆ ರತಿದೇವಿಯು ಹೋಳಿ ಎಂಬ ಹೆಸರಿನಿಂದ ಹರಿಜನ ಕೇರಿಯಲ್ಲಿ ಹುಟ್ಟುತ್ತಾಳೆ. ದಿನ ಕಳೆದಂತೆ ಇಬ್ಬರ ನಡುವೆ ಪರಸ್ಪರ ಪ್ರೀತಿಸುವಾಗ ಕಾಮಣ್ಣನಿಗೆ ಬಡತನ ಆವರಿಸಿ ಅನಾರೋಗ್ಯದಿಂದ ಬಳಲುತ್ತಿರುವಾಗ ಜಾತಿ ನಿಂದನೆ ಮಾಡಿದ್ದಕ್ಕಾಗಿ ಹೊರಗಡ್ತಾರೆ. ಆತನಿಗೆ ತನ್ನ ಸಾವು ಸಮೀಪಿಸ್ತಿರೋದು ಅರಿವಾಗಿ ಗೆಳೆಯರನ್ನ ಕರೆದು ನನ್ನ ಸಾವಿನ ನಂತರ ಕುಳ್ಳು ಕಟ್ಟಿಗೆಗಳಿಂದ ನನ್ನನ್ನು ಸುಡೋದಲ್ಲದೆ ನನ್ನ ಪ್ರೇಯಸಿ ಹೋಳಿಯನ್ನ ಬೆಂಕಿಯಲ್ಲಿ ಹಾಕುವಂತೆ ಹೇಳ್ತಾನೆ. ಆ ಪ್ರಕಾರ ಪಾಲ್ಗುಣ ಮಾಸ ಹುಣ್ಣಿಮೆ ದಿನದಂದು ಕಾಮಣ್ಣ ತೀರಿ ಹೋಗ್ತಾನೆ. ಆತ ತೀರಿದ ನಂತರ ಆತನ ವಚನದ ಪ್ರಕಾರ ಆತನ ಸ್ನೇಹಿತರು ಸುಡಲು ಕುಳ್ಳುಕಟ್ಟಿಗೆ ಇಲ್ಲದ ಕಾರಣ ಕಳುವು ಮಾಡಿಕೊಂಡು ಆತನ ದೇಹಕ್ಕೆ ಬೆಂಕಿ ಹಚ್ಚುತ್ತಾರೆ. ಅದೇ ರೀತಿ ಆತನ ಪ್ರೇಯಸಿ ಹೋಳಿಯನ್ನು ತಂದು ಬೆಂಕಿಯಲ್ಲಿ ಹಾಕಿ ಸುಡ್ತಾರೆ. ಕಾಮದೇವನು ಲೋಕ ಪರೋಪಕಾರ ಮೂರ್ತಿಯಾದ್ದರಿಂದ ಸ್ವರ್ಗವಾಸಿಯಾದನೆಂದು ಕಾಮನನ್ನ ದಹನವನ್ನ ಮಾಡಿದ ನಂತರ ಎಲ್ಲರೂ ಬಾಯಿ ಬಾಯಿ ಬಡಿದುಕೊಂಡು ಹೊಯ್ಕೊಳ್ತಾರೆ. ಅಂದಿನಿಂದಲೂ ಭೂಲೋಕದಲ್ಲಿ ಕಾಮಣ್ಣನನ್ನ ಪಾಲ್ಗುಣ ಮಾಸ ಹುಣ್ಣಿಮೆಯ ಹುಬ್ಬಿ ನಕ್ಷತ್ರ ದಿನದಂದು ದಾನ ಮಾಡ್ತಾರೆ. ಹೋಳಿ ಅವನ ಪ್ರೇಯಸಿಯಾಗಿದ್ದರಿಂದ ಹೋಳಿ ಹುಣ್ಣಿಮೆ ಎಂಬ ನಾಮಕರಣ ಮಾಡಿದ್ದರೆಂಬ ಕತೆ ಇದೆ ಅಂತ ಗ್ರಾಮದ ಜಂಗಮ ಸಮಾಜದ ಹಿರಿಯರಾದ ವೇದಮೂರ್ತಿ ಸಿದ್ದಲಿಂಗಯ್ಯ ಹಿರೇಮಠ ತಿಳಿಸಿದ್ದಾರೆ. Chennaiah Hiremath, NKS TV4, Kukanur.